ಮನ್ಯಾಗ ಇರ್ಲಕತ್ತ ಮರಗಲ್ಕತ್ತ ಮರಗಲ್ಕತ್ತ ಆ ಅವನಿಗೆ ತಮ್ಮಗ ಒಂದು ದಿವಸ ಆ ಅತ್ತ ವಿಚಾರ ಮಾಡ್ತಾನ, ಹಿಂಗೆ ನಾನು ಎಷ್ಟು ದಿವಸ ನನ್ನ ಅಣ್ಣನ ಋಣದಾಗ ಕೂತು ಊಟ ಮಾಡ್ಲಿ, ಆ ಕೂತು ಎಷ್ಟು ದಿವಸ ಊಟ ಮಾಡ್ಲಿ, ನಮ್ಮ ಅಣ್ಣ ಹೈರಾಣ ಆಗ್ಲಕತ್ತಾನ, ನಾನು ಹೊಲಕ್ಕೆ ಹೋಗಿ ಆ ಅಣ್ಣನ ಕೈಯಾಗ ಕೆಲಸ ಮಾಡಿದ್ರೆ ಸ್ವಲ್ಪ ಸಹಾಯ ಆಗ್ತದ, ನನ್ನ ಅಣ್ಣಗ ಹಗುರ ಆಗ್ತದ ಹಗುರ ಆಗ್ತದ ಅಂತೇಳಿ ತಮ್ಮನು ಹೋಗಿ ಅಣ್ಣನ ಕೈ ಕೈಯಾಗ ಕೆಲಸ ಮಾಡ್ಲಕತ್ತ.
ಹೌದು, ಮಾಡ್ಲಿ. ಹೌದು, ಹೌದು, ಹಾ, ಹೌದು,
ಅಣ್ಣ ನೋಡಿ ತಮ್ಮಗತ್ತಾನ, ತಮ್ಮ ನನ್ನ ಹಣಿಬಾರ್ದಾಗಂತೂ ಹೈರಾಣ ಆಗದೆ ಅದ, ನಿನಗ ಹೈರಾಣ ನನ್ನ ಪರಿಸ್ಥಿತಿ ನಿನಗ ಬರಬಾರ್ದು, ನಿನಗ ಸುಖ ಸಿಗಬೇಕು, ನೀ ಸುಖದಾಗಿರ್ಬೇಕಂತೇಳಿ ರೊಕ್ಕ ಖರ್ಚು ಮಾಡಿ ಸಾಲಿ ಕಲ್ಸಕತ್ತೀನಿ, ಸಾಲಿ ಕಲ್ತು ನೀ ಮುಂದೆ ನೌಕರಿ ಮಾಡಕೋರು, ನೆಳ್ಳಾಗೈತಿ ಅಂದ್ರೆ ನನ್ನ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತದ, ನನಗ ಖುಷಿ ಆಗ್ತದ ತಮ್ಮ, ನೀ ದ ಕೆಲಸ ಮಾಡಬೇಡ ಅಂತ ಹೇಳ್ದ.
ಏನಂತ್ರಿ? ಓ, ಹೌದು, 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 ಹೇಳ್ದ.
ಅವಾಗ ತಮ್ಮತ್ತಾನ, ಅಣ್ಣ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗೋ ಟೈಮ್ ಬಂದದ, ನನಗೆ ನೌಕರಿ ಆಗ್ಯದ, ನೀ ಖುಷಿ ಪಡೋ ಟೈಮ್ ಬಂದದ, ಎಲ್ಲ ಬಂದದ ಕರೆ ನಡಬರ್ಕ ಒಂದು ಲಂಚ ತಿಳಿ ಬಂದದ ಅಣ್ಣ, ಇಷ್ಟು ರೊಕ್ಕ ತುಂಬಿದ್ರೆ ನನಗೆ ನೌಕರಿ ತಗೋತಾರ, ಇಷ್ಟು ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನನಗೆ ನೌಕರಿ ತಗೋಂಗಿಲ್ಲ ಅಣ್ಣ, ಅದ್ರ ಸಲುವಾಗಿ ನಾ ಇಲ್ಲಿ ಊರಿಗೆ ಬಂದಿನಿ, ನಿನ್ನ ಕೈಯಾಗ ಕೆಲಸ ಮಾಡ್ಲಕತ್ತೀನಿ ಅಂತ ಹೇಳ್ದ.
ಏನ್ರಿ? ಹೌದು, ಹೇಳ್ದ.
ಅವಾಗ ತಮ್ಮಗ ಅಣ್ಣ ತನ, ಎಷ್ಟು ದಿವಸ ಯಾಕೆ ಸುಮ್ಮ ಕೂತೀನಿ ನೀನು, ತಾಯಿ ತಂದೆ ಆಸ್ತಿ ಅಂತೂ ಏನೂ ಇಲ್ಲ, ನನ್ನ ಕೈ ಮ್ಯಾಗ ಹದಿನೈದು ಎಕರೆ ಹೊಲ ಗಳಿಸೀನಿ, ಒಂದು ಮನಿ ಗಳಿಸೀನಿ, ನಿನ್ನ ನೌಕರಿ ಸಲುವಾಗಿ ನನ್ನ ಹೊಲ ಹೋಲಿ ಮನಿ ಹೋಲಿ ಕರೆ ನಾ ಮತ್ತವ್ರ ಬಲಕ್ಕ ದುಡ್ಲಿಕ್ಕೆ ನಿಂತರೂ ಪರವಾಗಿಲ್ಲ, ಮಾತ್ರ ನೀ ಮಾತ್ರ ಕೆಲಸ ಮಾಡಬ್ಯಾರ್ದು, ನಿನಗೆ ಕೆಲಸ ಮಾಡ್ಲಿಕ್ಕೆ ನಾ ಕೊಡಾಗಿಲ್ಲ, ನನಗೆ ನೌಕರಿ ಮಾಡಿಸ್ತೀನಿ ಅಂತ ಹೇಳ್ದ ತಂದೆ.
ಏನ್ರಿ? ಹೌದಾ? ಇಲ್ಲ.
ಯಾರು ಅಣ್ಣಿದ್ದವ.
ಹೇಳ್ದ.
ನಿನಗೆ ನೌಕರಿ ಮಾಡಿಸ್ತೀನಿ ಅಂತೇಳಿ ಹದಿನೈದು ಎಕರೆ ಹೊಲ ಬ್ಯಾಂಕಿಗೆ ಮಾಟ್ಕೇಸ್ ಮಾಡಿ ರೊಕ್ಕ ತಗೊಂಡು ಬಂದ, ರೊಕ್ಕ ಕಡಿಮೆ ಬಿದ್ದು ಊರಾನ ಹಿರಿಯರ ಕೈಕಾಲು ಹಿಡಿಕತ್ತ, ಯಪ್ಪ ನನ್ನ ತಮ್ಮಗ ನೌಕರಿ ಆಗಿದ್ರೆ ನನಗೆ ಸಾಲ ಕೊಡ್ರಿ, ನಾನು ಮುಂದೆ ಬೆಳಿ ಮ್ಯಾಗ ನಿಮ್ಮ ಸಾಲ ತೀರಿಸ್ತೀನಿ ಅಂತೇಳಿ ಎಲ್ಲ ಹಿರಿಯರ ಕೈ ಕಾಲು ಹಿಡಿದು ಸಾಲ ತಗೊಂಡು ಬಂದು ತುಂಬಿ ತಮ್ಮಗ ನೌಕರಿ ಮಾಡ್ಸದ.
ಹೌದು ಹೌದು. ಹಾ,
ತಮ್ಮಗ ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು ಸುರುವಿಗೆ.
ಹಸುರಿಗೆ. ಹೌದು
ಭಾರಿ ಸಂಸಾರ ನಡೆದಿತ್ತು. ಅಣ್ಣ ಒಂದ್ ದಿವಸ ಹೊಲಕ್ಕೆ ಹೊಂಟಿದ್ದ.
ಹೌದು ಹೌದು.
ಊರನ್ ಹಿರಿಯರ್ ಕರೆದು ಕೇಳ್ತಾರ, ತಮ್ಮ ಎಂತ ಮಕ್ಕಳು ನೀವು, ತಾಯಿ ತಂದೆ ಇರ್ಲಾರ್ದ ಪರದೇಶ ಮಗ ದುಡಿದು ಹದಿನೈದು ಎಕರೆ ಹೊಲ ಗಳಿಸಿದಿ, ತಮ್ಮಗ ನೌಕರಿ ಮಾಡಿಸಿದಿ, ನಿಮ್ಮಂತ ಮಕ್ಕಳು ನಮ್ಮ ಹೊಟ್ಟೆಗೆ ಯಾಕೆ ಹುಟ್ಲಿಲ್ಲ ಅಂತೇಳಿ ನಮ್ಗೆ ಹೊಟ್ಟೆ ಕಿಚ್ಚಾಗ್ಲಕತ್ತದು.
ಏನಂತ್ರಿ? ಹೌದು, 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 ಹೌದು,
ಎಂತ ತಾಯಿ ತಂದೆ ಮಕ್ಕಳು ನಿಮ್ಮದಿಂದ ನಮ್ಮ ಊರಿಗೆ ಕಿಮ್ಮತ್ತು ಬರ್ಲಕತ್ತದ, ಕಿಮ್ಮತ್ತು ಬರ್ಲಕತ್ತಮ್ಮ, ಎಲ್ಲ ಚಂದ ಆಗ್ಯದ, ಇನ್ನ ಒಂದು ಬಾಕಿ ಉಳ್ದದ.
ಹೌದು,
ಏನು ಬಾಕಿ ಉಳ್ದದ ಅಂತ ಕೇಳಿದ್ರ, ನಿಂದು ಲಗ್ನ ಆಗ್ಯದ, ನಿನಗ್ ಮಕ್ಳು ಹುಟ್ಟ್ಯಾವ, ನಿನ್ನ ತಮ್ಮಗ ನೌಕರಿ ಮಾಡಿಸಿದಿ, ನಿನ್ನ ತಮ್ಮನ ದೊಡ್ಡವಾಗ್ಯಾನ, ನಿನ್ನ ತಮ್ಮಗೊಂದು ಲಗ್ನ ಮಾಡಿಬಿಡು, ನಿನ್ನ ಭಾರ ಇಳಿಸ್ಕೋ ಅಂತ ಹೇಳಿದ್ರು.
ಹೇಳಿದ್ರು.
ಅವ್ರು ಹೇಳೋದನ್ನ ಕರೆಕ್ಟ್ ಅದ, ನನ್ನ ತಮ್ಮ ದೊಡ್ಡವಾಗ್ಯಾನ ಲಗ್ನ ಮಾಡ್ಬೇಕಂತೇಳಿ ಒಂದು ಹೆಣ್ಣು ತೆಗೆದು ತಮ್ಮಗ ಲಗ್ನ ಮಾಡ್ದ. ತಮ್ಮನ ಹೆಂಡತಿ ನಡ್ಲಿಕ್ ಮನಿಗೆ ಬಂದಳು.
ಹೌದು.
ಲಗ್ನ ಆಗಿನ ಒಂದು ತಿಂಗಳನ್ನು ಆಗಿಲ್ಲ, ತಮ್ಮನ ಹೆಂಡತಿ ತಲೆಯಾಗ ಬ್ಯಾರೆ ಓಡಾಡಕತ್ತು.
ಏನ್ರಿ ಬೇರೆ?
ಬ್ಯಾರೆ ಏನಂತ ಕೇಳಿದ್ರ, ನಮ್ಮ ಭಾವರೇ ಹೊಲದೊಳಗ ದುಡಿತಾನ, ಇನ್ಕಮ್ ಏನೂ ಇಲ್ಲ,
ಹೌದು, ಇಲ್ಲ ಇಲ್ಲ.
ಗಳಿಕೆ ಏನೂ ಇಲ್ಲ, ಹೌದು.
ಗಳಿಕೆ ಏನಿಲ್ಲ. ನನ್ನ ಗಂಡಗ ಮೂವತ್ತೈದು ಸಾವಿರ ರೂಪಾಯಿ ಪಗಾರದ, ಹೆಂಗರೆ ಮಾಡಿ ನನ್ನ ಗಂಡಗ ತಗೊಂಡು ನಾ ಬ್ಯಾರೆ ಆದಂದ್ರೆ ನನ್ನ ರೊಟ್ಟಿ ತುಪ್ಪದಾಗ ಬೀಳ್ತಾ ತಿಳ್ಕೊಂಡು ತಮ್ಮನ ಹೆಂಡತಿ ಆಸೆ ಮಾಡಿದಳು.
ಆಸೆ ಮಾಡಿದಳು ಹೆಣ್ಮಗಳು. ಹೌದು.
ಆಸೆ ಮಾಡಿ ಗಂಡ ಕರೆದು ಹೇಳ್ತಾಳ, ರೀ ನಿಮ್ಮ ಅಣ್ಣನ ಕಿರಿಕಿರಿ, ನಿಮ್ಮ ಒಯ್ನಿ ಕಿರಿಕಿರಿ, ನಿಮ್ಮ ಅಣ್ಣನ ಮಕ್ಕಳ ಕಿರಿಕಿರಿ, ನನಗೆ ತಿಂಗಳದಾಗೆ ಸಾಕು ಸಾಕೈತ್ರಿ, ನಿಮ್ಮ ಅಣ್ಣ ಬೇಕೇನ ನಾ ಬೇಕಂತೇಳಿ ಕೇಳಿದ್ರು ತಮ್ಮನ ಹೆಂಡತಿ.
ಏನತ್ರಿ? ಹೌದು. ಹೌದು. ಹೌದು ಹೌದು.
ಕುತ್ರ ಹೆಂಡತಿ ನಿತ್ರ ಹೆಂಡತಿ, ಹೆಂಡತಿ ಶೆರಗಿಡ್ಕೊಂಡು ತಿರ್ಗಾಡ್ತಿದ್ದ. ಹೆಂಡತಿ ಮಾತು ಕೇಳತ್ತಾನ, ಏ ವಿಚಾರ ಮಾಡ್ಲಕ್ ಹೋಗ್ಬೇಡ, ಬಿಟ್ರೆ ನನ್ನ ಅಣ್ಣಗೆ ಬಿಡ್ತೀನಿ ಖರೆ, ನಿನಗ್ ಬಿಡಲ್ಲ ಅಂತ ಹೇಳ್ದೆ ಹೆಂಡತಿಗೆ.
ಏನಂತ? ಹೌದು.
ಬಿಟ್ರ ನನ್ನ ಒಡ ಹುಟ್ಟಿದ ಅಣ್ಣಿಗೆ ಬಿಡ್ತೀನಿ, ನೌಕರಿ ಮಾಡಿಸಿದ ಮರತ, ಹಳ್ಳಿಲಿ ಹಾಲು ಹಾಕಿದ ಸಹಿತ ಮರತ ತಮ್ಮ.
ಹಾ. ಹೌದು.
ಬಿಟ್ರ ನನ್ನ ಅಣ್ಣಗೆ ಬಿಡ್ತೀನಿ ಕರೆ, ನಿನಗ ಕೈ ಬಿಡಲ್ಲ ಅಂದ ಕೂಡಲೇ ಹೆಂಡತಿಗೆ ಖುಷಿ ಆಯ್ತು. ಹಂಗಾದ್ರೆ ಬ್ಯಾರಿ ಮಾಡ್ಕೊಂಡು ಬಾ ಅಂದಳು.
ಹೌದು.
ಬ್ಯಾರಿ ಮಾಡ್ಕೊಂಡು ಬರ್ತೀನಿ ಅಂತೇಳಿ ಅಣ್ಣನ ಬಲ್ಯಕ್ಕ ಬಂದತ್ತನ ತಮ್ಮ.
ಏನಂತ?
ಅಣ್ಣ, ಈ ಮನ್ಯಾಗ ಸಟ್ ನಡೆದಾಗಲ್ಲ, ಬ್ಯಾರಿ ಮಾಡಿ ಕೊಡು, ಬ್ಯಾರಿ ಮಾಡಿ ಕೊಟ್ಟೆ ಅಂದ್ರೆ ಈ ಊರಾಗಿರ್ತೀನಿ, ಇಲ್ಲಕಂದ್ರೆ ಊರ್ ಬಿಟ್ಟು ಹೋಗ್ತೀನಿ ಅಂದ.
ಓ. ಹೌದು ಹೌದು. ಹೌದು.
ಅವಾಗ ಅಣ್ಣ ತಾನ, ತಮ್ಮ ನಾವು ಎಂತ ಹೈರಾಣದಾಗ ಬಂದೀವಿ ಅನ್ನೋದು ನನಗೆ ಗೊತ್ತದ.
ಏನಂತ್ರಿ? ಹೌದು.
ಈಗ ಒಂದ್ ರೊಟ್ಟಿ ದೇವ್ರು ಕೊಟ್ಟಾನು, ತೊಡಿ ಮರಿ ಮಾಡಿ ಊಟ ಮಾಡೋಣ ತಮ್ಮ.
ಹೌದು.
ಲಗ್ನ ಆಗಿ ವರ್ಷ ಎರಡು ವರ್ಷ ಆಗಿಲ್ಲ, ಇನ್ನ ತಿಂಗಳೂ ಆಗಿಲ್ವೋ, ಇಂಥ ಸಮಯದೊಳಗೆ ಬ್ಯಾರೆ ಅದೇ ಅಂದ್ರೆ ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರ, ಮನಿ ಮರ್ಯಾದೆ ಹಾಳಾಗ್ತದ ತಮ್ಮ, ನಿನಗ ಕೈ ಮುಗಿತೀನಿ, ಬ್ಯಾರೆ ಆಗಬೇಡ ಅಂದ.
ಹೌದು. ಹೌದು.
ಅವಾಗ ತಮ್ಮ ತಾನ, ಅಣ್ಣ ನಿನ್ನ ಅನುಭವದ ಮಾತು ಕೇಳಕ್ ಬಂದಿಲ್ಲ ನಾನು, ಅಣ್ಣ ನೀ ಬ್ಯಾರೆ ಮಾಡಿ ಕೊಡ್ತೀವೋ ಇನ್ ನಿನ್ನ ಎದಿ ಮ್ಯಾಗಿನ ಅಂಗಿ ಹಿಡಿದು ಜಗ್ಗಿ ಹೊಡಿಲಿವೋ ಅಂದ ತಮ್ಮ ಇದ್ದವ.
ಏನಂತ್ರಿ? ಹಾ. ಹೌದು.
ಅಣ್ಣ ನೀ ಬ್ಯಾರ್ ಮಾಡಿ ಕೊಟ್ರೆ ಚಲೋ ಅದ ಅಣ್ಣ, ನೀನು ಬ್ಯಾರಿ ಮಾಡಿ ಕುಡುಕಿಂತ ಮುಂಚಿತ ಏನಪ್ಪಾ ಅಂತ ಕೇಳಿದ್ರ, ನಿನ್ನ ಎದೆ ಮ್ಯಾಗಿನ ಅಂಗಿ ಹಿಡಿದು ಹೊಡ್ಯಾಕಿಂತ ಮುಂಚಿತವಾಗಿ ನನಗೆ ಬ್ಯಾರಿ ಮಾಡಿ ಕೊಡು ಅಣ್ಣ ಅಲಕತ್ತ.
ಹೌದು.
ಅವಾಗ ಅಣ್ಣತನ, ನನ್ನ ತಮ್ಮ ಹೊಡೆಯ ಪರಿಸ್ಥಿತಿಗೆ ಬಂದಲ್ಲ, ನನಗೆ ಹೊಡಿತೀನಲ್ಲಕತ್ತನಲ್ಲ, ನನಗ ನಾ ಹೊಡೆಸ್ಕೊಳಕ್ಕಿಂತ ಮುಂಚಿತವಾಗಿ ಬ್ಯಾರಿ ಮಾಡಿ ಕೊಡೋದು ಚಲೋ ಅಂತೇಳಿ ತಮ್ಮಗತ್ತಾನ.
ಏನಂತ್ರಿ? ಹೌದು. ಹಾ. ಏನಂತ್ರಿ?
ತಮ್ಮ ನನ್ನ ಕೈಲಿ ಅಂತೂ ಬ್ಯಾರಿ ಮಾಡಿ ಕೊಡೋದಾಗೋದಿಲ್ಲ, ನಾಲ್ಕು ಮಂದಿಗೆ ನೆರೆಸಿ ನಿನ್ನ ಪಾಲು ತಗೋ ಅಂತ ಹೇಳ್ದ.
ಆಗೋದಿಲ್ಲ. ಹೇಳ್ದ.
ಯಾಕಾಗತ್ತೇಳಿ ನಾಲ್ಕು ಮಂದಿಗೆ ನೆರೆಸಿ ಅಣ್ಣ ಗಳಿಸಿರ್ತಕ್ಕಂಥ ಹದಿನೈದು ಎಕರೆ ಹೊಲದೊಳಗ ಏಳುವರೆ ಎಕರೆ ಹೊಲ ತಗೊಂಡ, ಒಂದು ಮನಿ ತಗೊಂಡ, ಬ್ಯಾರೆ ಆದ.
ತಗೊಂಡ. ತಗೊಂಡ. ಹೌದು.
ಅಣ್ಣ ಒಂದೇ ಒಂದು ಸಣ್ಣ ತಪ್ಪು ಮಾಡ್ದ.
ಏನ್ರಿ?
ಬ್ಯಾಂಕಿನ ಸಾಲ ಊರನವ್ರ ಸಾಲ ಇವ ನಾಲ್ಕು ಮಂದಿಯಾಗ ಹೇಳಿಲ್ಲ, ತನ್ನ ಕೊಳ್ಳಗೆ ಹಾಕೊಂಡ.
ಹೌದು.
ಅದೇ ರೋಣಿ ಮಿರ್ಗ ಮಳಿ ಆಗಿತ್ತು.
ಹೌದು.
ಹೊಲಕ್ಕೆ ಬಂದು ಭೂಮಿ ತಾಯಿಗೆ ನಮಸ್ಕಾರ ಮಾಡುತ್ತಾನ, ಯವ್ವ ತಮ್ಮರೆ ಕೈ ಬಿಟ್ಟು ಹೋದ, ನಿನಗ ನಂಬಿ ನಾ ಊರನವ್ರ ಸಾಲ ಬ್ಯಾಂಕಿನ ಸಾಲ ಕೊಳ್ಳಾಗ ಹಾಕೊಂಡಿನ ತಾಯಿ, ಇದ್ರಂದ ಪಾರ್ ಮಾಡುತ್ತೆ ನಮಸ್ಕಾರ ಮಾಡಿ ಬೀಜ ಬಿತ್ತದ, ಬೀಜ ನಾಡ್ತು.
ಏನತ್ರಿ? ಹೋದ. ಹೌದು.
ಮುಂದೆ ಬರ್ತಕ್ಕಂಥ ಮಳಿ ಚಂದ ಬರ್ಲಿಲ್ಲ, ಬೆಳಿ ಎಲ್ಲ ನಡಬರಿಕೆ ಒಣಗಿ ಹೋದು.
ಹೌದು.
ಒಂದು ಕಾಳು ಸಹಿತ ಅಣ್ಣನ ಕೈಯಾಗ ಬರ್ಲಿಲ್ಲ, ಬಿತ್ತಿದ ಬೀಜ ಸಹಿತ ಅಣ್ಣನ ಕೈಯಾಗ ಬರ್ಲಿಲ್ಲ.
ಒಂದು ವರ್ಷ ಆಯ್ತು, ಬ್ಯಾಂಕಿನ ಸಾಲಗಾರರು ಹೊಲಕ್ಕೆ ಬರ್ಲಕತ್ರು, ಊರನ ಸಾಲಗಾರರು ಬಂದು ಮನಿ ಮುಂದೆ ಕುಂದ್ರಕತ್ರು. ಸಾಲಕ್ಕಂಜಿ ಅಣ್ಣ ಹೊಲ ಬಿಟ್ಟ ಮನಿ ಬಿಟ್ಟ ಇದ್ದಿದ್ದು ಹೆಂಡ್ರ ಮಕ್ಕಳಿಗೆ ಬಿಟ್ಟು ಊರೂರು ತಿರ್ಗಾಳಕತ್ತ ಹುಚ್ಚಾಗಿ.
ಹುಚ್ಚಾಗಿ. ಹೌದು.
ಒಂದ್ ದಿವಸ ಚೀ ಅನಸ್ತು, ಹಿಂಗೆ ನನ್ನ ಹೆಂಡ್ರ ಮಕ್ಕಳಿಗೆ ಬಿಟ್ಟು ನಾನು ಎಷ್ಟು ದಿವಸ ತಿರ್ಗಾಡ್ಲಿ?
ಏನತ್ರಿ? ಹೌದು.
ನಾ ಇದ್ದಿದ್ದ ಒಂದ್ ನಾ ಇದ್ದಿದ್ದ ಒಂದಲ್ಲ ಒಂದು ದಿವಸ ಸಾಲಗಾರರಿಗೆ ಗೊತ್ತಾಗ್ತದ.
ಹೌದು.
ಸಾಲಗಾರರಿಗೆ ಗೊತ್ತಾಯ್ತಂದ್ರ ನನಗೆ ಹಿಡಿದು ಕಟ್ಟುತ್ತಾರ.
ಕಟ್ತಾರ.
ನನಗೆ ಹಿಡಿದು ಕಟ್ಟದ್ರಂದ್ರ ನನ್ನ ಮನಿ ಮರ್ಯಾದೆ ಹಾಳಾಗ್ತದ.
ಹೌದು ಹೌದು.
ನನ್ನ ಮನಿ ಮರ್ಯಾದೆ ಹಾಳಾಗೋಕ್ಕಿಂತ ಮುಂಚಿತವಾಗಿ ಪ್ರಪಂಚ ಗೆದಿಬೇಕಂದ.
ಹೌದು.
ಪ್ರಪಂಚ ಗೆದ್ದಿದಂದ್ರೆ ಏನು?
ಸಹ್ಯಾದ್ರಿಪ.
ಹೆಂಗರೆ ಮಾಡಿ ಸಾಯ್ಬೇಕಂದ.
ಹೌದು.
ಸಾಯ್ಬೇಕು ಸಾಯ್ಬೇಕು, ನಾನು ಬೇರೆ ಊರಾಗ ಸಾಯ್ಬಾರ್ದು, ನನ್ನ ಊರಾಗೆ ಸಾಯ್ಬೇಕು, ನನ್ನ ತಲೆ ನನ್ನ ಮನೆಗೆ ತಲೆ ಕೊಟ್ಟು ಸಾಯ್ಬೇಕು, ನನ್ನ ಹೆಂಡ್ರ ಮಕ್ಕಳ ಮುಂದೆ ಸಾಯ್ಬೇಕಂತೇಳಿ ತನ್ನ ಊರಿಗೆ ಬಂದ. ತನ್ನ ಊರಿಗೆ ಬರತ್ತನ ತಮ್ಮ ಕಟ್ಟಿ ಮ್ಯಾಗ ಕೂತು ನ್ಯಾಯ ಮಾಡ್ಲಕತ್ತಿದ್ದ.
ಎಲ್ಲ ಅನುಕೂಲ ಇತ್ತು.
ಎಲ್ಲ ಅನುಕೂಲ ಇತ್ತು.
ಹೌದು.
ಹೋಗಿ ತಮ್ಮನ ಮುಂದೆ ಅಣ್ಣ ಕೈ ಒಡ್ತಾನ.
ಏನತ್ರಿ?
ಅಣ್ಣ ತಮ್ಮ, ಈ ವರ್ಷ ಅಂತೂ ಮಳಿ ಬೆಳಿ ಚಂದ ಆಗ್ಲಿಲ್ಲ.
ಆಗಲಿಲ್ಲ.
ಹೋದ ವರ್ಷ ಸ್ವಲ್ಪ ಜ್ವಾಳ ಕಾಳು ಉಳ್ದಾವ.
ಹೌದು.
ಹೋದ ವರ್ಷದ್ದು ಜ್ವಾಳ ಕಾಳು ಉಳ್ದಾವ ಅಣ್ಣ ತಮ್ಮ.
ಹಾ.
ಆ ಜ್ವಾಳ ಕಾಳಿಗೆ ಹೆಗ್ಗಣ ಇಲಿ ಹತ್ಯಾವ.
ಹೌದು.
ಹೆಗ್ಗಣಿ ಎಣ್ಣೆ ಒಯ್ಬೇಕತ್ತೀನಿ, ರೊಕ್ಕ ಇಲ್ಲ, ರೊಕ್ಕ ಕೊಡು ತಮ್ಮ ಅಂತೇಳಿ ಅಣ್ಣ ತಮ್ಮನ ಮುಂದೆ ಬೇಡ್ಕೊಲ್ಕತ್ತ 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 ತಮ್ಮಗ ನಾಚಿಕೆ ಬರ್ಲಕತ್ತು.
ಹೌದು. ಹೌದು.
ಸುತ್ತಮುತ್ತ ನಾಲ್ಕು ಮಂದಿ ಇದ್ರು.
ಹಾ.
ನಮ್ಮ ಅಣ್ಣ ಹಿಂಗ್ ಬೇಡ್ಕೊಲ್ಕತ್ತಾನಲ್ಲ ಅಂತೇಳಿ ಅಣ್ಣಗ ಅಭಿಮಾನದಿಂದ ಹೇಳ್ತಾನ, ಅಣ್ಣ ನೀ ದೊಡ್ಡವದಿಯೋ, ನೀ ದೊಡ್ಡವನದನ್ನು ಸ್ವಾಭಿಮಾನವನ್ನು ಬಿಟ್ಟು ಸಣ್ಣವನ ಮುಂದೆ ಕೈ ಒಡ್ತಿ.
ಏನತ್ತ?
ಅಣ್ಣ ನಿನಗೆ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದ, ಅಣ್ಣ ನಿನಗೆ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದ, ನಿನಗೆ ರೊಕ್ಕ ಕೊಡಂಗಿಲ್ಲ, ಹೆಗ್ಗಣೆ ಎಣ್ಣೆ ತಂದು ಕೊಡ್ತೀನಿ ಅಣ್ಣ ಇರು ಅಂತ ಹೇಳ್ದ.
ಹೌದು.
ಏನಂದ?
ಹೆಗ್ಗಣೇಣಿ.
ಅಣ್ಣ ನೀನು ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದೆ, ನೀನ್ ರೊಕ್ಕ ಕೊಡಂಗಿಲ್ಲ, ಹೆಗ್ಗಣ ಎಣ್ಣಿನ ಕೊಡ್ತೀನಿ ಅಂತೇಳಿ ಅಂಗಡಿಗೆ ಹೋಗಿ ಓಡ್ಕೋತ ಓಡ್ಕೋತ ಹೋಗಿ ಹೆಗ್ಗಣ ಎಣ್ಣೆ ತಂದು ಅಣ್ಣನ ಕೈಯ ಕೊಟ್ಟ. ಅಣ್ಣ ಕುಲು ಕುಲು ನಗಲಕತ್ತ.
ಹೌದು.
ಎಂತ ಅಣಿಬಾರ ಇದ್ದಿರ್ಬೇಕು, ಸ್ವಂತ ನನ್ನ ತಮ್ಮನ ನನಗೆ ಇಸ ಕೊಟ್ಟಲ್ಲ, ಇಸ ಕೊಟ್ಟಲ್ಲ ಅಂತೇಳಿ ಅದೇ ಇಸ ತಗೊಂಡು ಮನೆಗೆ ಬಂದ.
ಹೌದು.
ಮನೆಗೆ ಬರತ್ತಾನ ಹೆಂಡತಿ ಅನ್ನ ಕೊಲಿ ಮ್ಯಾಗ ಇಟ್ಟಿದ್ದಳು. ಅನ್ನ ಕುದಿಲಿಕತ್ತಿತ್ತು. ಕುದಿತಕ್ಕಂತ ಅನ್ನದೊಳಗ ವಿಷ ಹಾಕ್ಲಕತ್ತ.
ಹೌದು. ಏನತ್ರಿ?
ಏನಂತೇಳಿ ಹಾಕ್ತಾನಂತ ಕೇಳಿದ್ರ, ಇವತ್ತು ಮಾತ್ರ ಊಟ ಭಾರಿ ಆಗ್ತದ ಅಂತೇಳಿ ಹಾಕ್ದ.
ಹೌದು.
ಭಾರಿ ಆಗ್ತದ ಹಾಕದ ಹಾಕ್ತದ ಹಾಕದ ಇದು ಭಾರಿ ಆಗ್ತದ ಅಂದ ಕೂಡಲೇ ಹೆಂಡತಿ ಅಲ್ಲೇ ಮಗಲಾಗಿದ್ದಳು. ಇದು ನಮ್ಮ ಲಾಸ್ಟ್ ಊಟದ ಅಂತೇಳಿ ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ್ ಬೀಳಕತ್ತು.
ಹೌದು.
ಆ ಹೆಂಡತಿ ತೊಡಿ ಮೇಲೆ ಮಕ್ಕಳು ಮಲ್ಕೊಂಡಿದ್ದು.
ಹೌದು.
ಅವಾಗ ಮಕ್ಕಳು ಎದ್ದು ಕೇಳ್ತಾವ, ಯವ್ವ ಯಾಕೆ ಅಳ್ಳಕತ್ತಿದಿ, ಯಾಕೆ ಅಳ್ಳಕತ್ತಿದಿ, ಈ ಅನ್ನ ಯಾವಾಗ ಕುದೀತದ, ಯಾವಾಗ ನಮಗ ತುತ್ತು ಮಾಡಿ ಉಣಿಸ್ತೆ?
ಏನತ್ರಿ? ಹಾ.
ಆ ತಾಯಿ ಅಲ್ಲಕತ್ತು. ಐದಾರು ಮಕ್ಕಳು ಹಸ್ತಿದ್ದ ಮಕ್ಕಳು.
ಹತ್ತು ಮಕ್ಕಳು. ಹೌದು.
ಆ ಮಕ್ಕಳು ಮಾತು ಕೇಳಿ ತಾಯಿ ಕಣ್ಣಾಗಿ ನೀರು ಸೆರಗ ತೊಯ್ದು ನೆಲ ತೊಯ್ಲಿಕತ್ತು.
ಹೌದು.
ನನ್ನ ಮಕ್ಕಳನ್ನ ಇದೇ ಇಸದನ್ನ ಊಟ ಮಾಡ್ಬೇಕಲ್ಲ.
ಹಾ.
ಅನ್ನ ಕುದಿತು, ಕುದ್ದಿರ್ತಕ್ಕಂಥ ಅನ್ನ ತಾನು ಬಡಿಸ್ಕೊಂಡ್ಳು, ಗಂಡಗನು ಬಡಿಸಿದಳು, ಮಕ್ಕಳಿಗೆ ಬಡಿಸ್ಬೇಕಂತಳ ತಾಯಿ ಕೈ ನಡುಗಲಿಕ್ಕೆ ಚಾಲು ಮಾಡುದು.
ಹೆತ್ತ ಕಾಳ.
ಭಗವಂತ, ಇಂಥ ಯಾಳೆ ಯಾವ ತಾಯಿನೂ ತರಬೇಡ.
ಹೌದು.
ನನ್ನ ಬಂಗಾರ ಅಂತ ಮಕ್ಕಳಿಗೆ ನನ್ನ ಕೈ ಮುಟ್ಟ ಕೊಲ್ಲುವಂತ ಯಾಳೆ ತಂದೆಲ್ಲ ಭಗವಂತ, ನಾ ಯಾವ ಜನ್ಮದಾಗ ಏನ್ ಅನ್ಯಾಯ ಮಾಡೀನಿ, ನನಗೆ ಇಂಥ ಪರಿಸ್ಥಿತಿನ ಯಾಕೆ ತಂದಿ ಭಗವಂತ ಅಂತೇಳಿ ತಾಯಿ ದುಃಖ ಮಾಡ್ಲಕತ್ತಳು.
ಹೌದು.
ಅವಾಗ ಗಂಡ ಹೇಳ್ತಾನ, ಸತಿ ಗಟ್ಟಿ ಧೈರ್ಯ ಮಾಡು, ನಾವೇ ಹೋದ ಮೇಲೆ ನಮ್ಮ ಮಕ್ಕಳು ಯಾರ ಆಶ್ರಯದೊಳಗಿರ್ಬೇಕ?
ಏನತ್ರಿ? ಹೌದು. ಹೌದು.
ನಮ್ಮ ಮಕ್ಕಳು ಬ್ಯಾರೆದವ್ರಿಗೆ ವಾಜ್ಯ ಆಗ್ತಾರ, ನಮ್ಮ ಮಕ್ಕಳು ಬ್ಯಾರೆದವ್ರಿಗೆ ವಾಜ್ಯ ಆಗ್ತಾರ, ನಮ್ಮ ಮಕ್ಕಳು ಬ್ಯಾರೆದವ್ರಿಗೆ ವಾಜ್ಯ ಆಗೋದು ಬೇಡ, ನಮ್ಮ ಸಂಗಟ ಕರ್ಕೊಂಡು ಸಾಯೋನ ಸತಿ ಅಂತೇಳಿ ಹೆಂಡತಿ ತೆಕ್ಕಿಗೆ ಬಿದ್ದು ಇವನು ಅಳ್ಳಕತ್ತ.
ಹೌದು. ಹೌದು ಹೌದು.
ಹೆಣ್ಮಗಳು ಗಟ್ಟಿ ಧೈರ್ಯ ಮಾಡಿದಳು.
ಹಾ.
ಗಟ್ಟಿ ಧೈರ್ಯ ಧೈರ್ಯ ಮಾಡಿ ಇಸದನ್ನ ಮಕ್ಕಳಿಗೆ ನೀಡಿದಳು. ಹಸ್ತಿರ್ತಕ್ಕಂಥ ಮಕ್ಕಳು ಇಸದನ್ನ ಊಟ ಮಾಡ್ಲಕತ್ತು, ಇಸ ಏರ್ಲಕತ್ತು, ಕೀಡಿ ಮರಿಯಾಗಿ ಒದ್ದಾಡ್ಲಕತ್ತು ಮಕ್ಕಳು.
ಹೌದು.
ಇಸ ಏರ್ಲಕತ್ತು, ಕೀಡಿ ಮರಿಯಾಗಿ ಒದ್ದಾಡಕತ್ತು, ನೆಲ ಸಾಲಲಾಯ್ತು, ಗ್ವಾಡಿಗೆ ಹೈಲಿಕತ್ತು, ಬಾಕಲಿಗೆ ಹೈಲಿಕತ್ತು.
ಹೌದು.
ಮಕ್ಕಳ ಹೈರಾಣ ನಾವೆಲ್ಲ ನೋಡೋಣ, ಮಕ್ಕಳಕ್ಕಿಂತ ಮೊದಲು ನಾವೇ ಸಾಯ್ಬೇಕಂತೇಳಿ ಗಂಡ ಹೆಂಡತಿ ಇಸದನ್ನ ಊಟ ಮಾಡಿ ಜಾಗಿನ ಮ್ಯಾಗ ಒದ್ದಾಡಿ ಪ್ರಾಣ ಬಿಟ್ರು. ತಾಯಿ ತಂದೆ ಸತ್ತ ಮೇಲೆ ಒಂದೊಂದಾಗಿ ಒಂದೊಂದಾಗಿ ಮಕ್ಕಳು ಸಾಯ್ಲಿಕತ್ತು.
ಹೌದು.
ಎಲ್ಲರೂ ಸತ್ರು. ಅದ್ರಾಗ ಒಂದು ಸಣ್ಣ ಕೂಸು ಸ್ವಲ್ಪ ಉಂಡಿತ್ತು, ಇಸ ಏರಾರ್ದಾಗಿತ್ತು.
ಹೌದು. ಹೌದು ಹೌದು.
ಸಣ್ಣ ಕೂಸು ಸ್ವಲ್ಪ ಉಂಡಿತ್ತು, ಇಸ ಏರಾರ್ದಾಗಿತ್ತು. ನಮ್ಮ ಅಪ್ಪ ನಮ್ಮ ಅವ್ವ ನನ್ನ ಅಣ್ಣತಮ್ಮರು ಸತ್ತಿರ್ತಕ್ಕಂಥ ವಿಷಯ ಮಗಲ ನಮ್ಮನೆ ನಮ್ಮ ಕಾಕ ಹೇಳ್ಬೇಕಂತೇಳಿ ರಾತ್ರಿ ಬಾರದಾಗ ಕಾಕ ಕಾಕ ಅಂತದ ಕೂಸ ಬಾಯಿಲೆ ರಗತ್ ಜಿಗ್ಲಿಕತ್ತದ.
ಹೌದು ಹೌದು.
ಕಾಕ ಅಂದಾಗ ಒಮ್ಮೆ ರಗತ್ ಜಿಗ್ಲಿಕತ್ತದ, ಕಾಕ ಅಂದಾಗ ಒಮ್ಮೆ ರಗತ್ ರಗತ್ ಜಿಗ್ಲಿಕತ್ತದ.
ಹೌದು.
ಕಾಕನ ಮನೆ ಸನಿ ಮಾಡ್ಕೊಳಕತ್ತದ. ಕಾಕನ ಮನೆ ಬತ್ತು, ಕಾಕನ ಮನೆ ಬಾಕಲು ಬಡಿಬೇಕತ್ತದ ಕೂಸ.
ಹತ್ತು.
ಕೂಸಿನ ಕೈಯಾಗ ತ್ರಾಣಿಲ್ಲ, ಕೂಸುನು ಕಾಕನ ಹೊಸ್ತರಿಗೆ ತಲೆ ಕೊಟ್ಟು ಪ್ರಾಣ ಬಿಡ್ತು.
ಹೌದು.
ಮುಂಜಾನೆ ಎದ್ದು ಕಾಕ ಬಾಕಲ ತೆಗದ.
ತೆಗದ.
ಬಾಕಲ ತೆಗೆದು ನೋಡತ್ತಾನ ಅಣ್ಣನ ಮಗ ಹೊಸ್ತಲಿಗೆ ತಲೆ ಕೊಟ್ಟು ಮಲ್ಕೊಂಡದ ತಿಳ್ಕೊಂಡ.
ಹೌದು.
ಮಲ್ಕೊಂಡದ ತಿಳ್ಕೊಂಡ ಅಣ್ಣಗ ವೈನಿಗೆ ಬೈತಾನ, ನಮ್ಮ ಅಣ್ಣ ನಮ್ಮ ವೈನಿ ಎಷ್ಟು ಹುಚ್ಚದಾರೋ, ಬೇಡದವ್ರಿಗೆ ದೇವ್ರ ಮಕ್ಕಳು ಕೊಡಂಗಿಲ್ಲ, ಬಂಗಾರ ಅಂತ ಮಕ್ಕಳು ಕೊಟ್ಟಾನ ಇವರಿಗೆ, ಮಕ್ಕಳು ಖಬರಿಲ್ಲ ನೋಡಿ ಇವ್ರಿಗೆ ಅಂತೇಳಿ ಎತ್ತಿ ಒಯ್ದು ತನ್ನ ಮಂಚದ ಮ್ಯಾಗ ಮಲಗಿಸ್ಬೇಕತ್ತನ ಕೂಸನ್ ಕಾಕನ ಕೈಯಾಗ ಹಿಡಕ್ ಹೋಗಿತ್ತು.
ಏನಂತ? ಹೌದು. ಹೌದು. ಹೌದು.
ಯಪ್ಪ, ನಮ್ಮ ಅಣ್ಣನ ಮಗ ನನ್ನ ಮನೆ ಮುಂದೆ ಸತ್ತದ, ನನ್ನ ಹೊಸ್ತಲಿಗೆ ತಲೆ ಕೊಟ್ಟು ಸತ್ತದ, ನಮ್ಮ ಅಣ್ಣ ನಮ್ಮ ವೈನಿ ಏನಾದ್ರೂ ತಿಳ್ಕೋಬಹುದು, ಮೊದಲು ಹೋಗಿ ನಮ್ಮ ಅಣ್ಣಗ ವೈನಿಗೆ ಹೇಳ್ಬೇಕಂತೇಳಿ ಅಣ್ಣ ಅಣ್ಣ ವೈನಿ ವೈನಿ ಅಂತೇಳಿ ಬಂದು ಮನ್ಯಾಗ ಹಣಿಕೆ ಹಾಕದ.
ಹೌದು. ಹೌದು.
ಮನೆ ತುಂಬ ಹೆಣದ ರಾಶಿ ಬಿದ್ದಿದ್ದು, ಹೆಗ್ಗಣ್ಣ ಹಣ್ಣಿನೂ ಅಲ್ಲೇ ಬಿದ್ದಿತ್ತು.
ಹೌದು.
ಕೂಸಿಗೆ ಅಲ್ಲೇ ಇಳಿಸದ.
ಇಳಿಸದ.
ಇಳಿಸಿ ಅಣ್ಣನ ಸನಿ ಬಂದತ್ತಾನ, ಅಣ್ಣ ಎಂತ ಗಾತ್ ಮಾಡ್ದು, ಎಂತ ಕರ್ಮದಾಗ ಹಾಕಿದ್ವು, ಇದೇ ಕೈ ಮುಟ್ಟ ಇಸ ತಗೊಂಡು ಪ್ರಾಣ ಬಿಟ್ಟಲ್ವ ನನ್ನ ಅಣ್ಣ ಅಂತೇಳಿ ಅಣ್ಣನ ಮ್ಯಾಗ ಬಿದ್ದು ಬೋರಾಡಿ ಹೇಳಕತ್ತ.
ಏನತ್ರಿ? ಹೌದು. ಹೌದು. ಹೌದು.
ಅಣ್ಣ, ನೀ ಇರ್ಲಾರ್ದಿ ಈ ಭೂಮಿ ಮ್ಯಾಲ, ನಿನ್ನ ಮಕ್ಕಳು ಇರ್ಲಾರ್ದಿ ಈ ಭೂಮಿ ಮ್ಯಾಲ, ನಾ ಎದಕ್ಕೋಸ್ಕರವಾಗಿರ್ಬೇಕು?
ಹೌದು. ಯಾಕಿಲ್ಲ?
ನಾನು ನನಗೆ ಯಾರೂ ಬೇಡಣ್ಣ, ನನಗ ನೀ ಬೇಕು, ನಿನ್ನ ಮಕ್ಕಳು ಬೇಕು ಅಂತ ಹೇಳಿ ಅಣ್ಣನ ಸಂಗಡ ತಮ್ಮ ಹೆಂಗ ಸಾಯ್ತಾನ ಅಂತಕ್ಕಂಥದ್ದು ಒಂದು ನುಡಿ ಒಳಗ ಮುಕ್ತಾಯ ಆಗ್ತದೆ.
ಹೌದು ಹೌದು.
ಹಾಡು ಹೇಳ್ರಿಪ್ಪ. ಲಟ್ಟಿ ಪಿಟ್ಟಿ ಒದ್ದಾಡಿ ಪಟ ಪಟ್ಟ ಸತ್ತಾರ ಯಾರಿಗೆ ತಿಳಿಲಿಲ್ಲ.
ಯಾರಿಗೆ ತಿಳಿಲಿಲ್ಲ ರೀ.
ಏ ಅಣ್ಣನ ಮಗ ಒಂದು ತಮ್ಮನ ಮನೆ ಮುಂದ ಹೋಗಿ
ತಮ್ಮನ ಮನೆ ಮುಂದ ಹೋಗಿ ನಿಟ್ಟುಸ್ರ ಬಿಟ್ಟಾದರಿ.
ಏ ಮುಂಜಾನೆ ಎದ್ದು ತಮ್ಮ ಕೂಸಿನ ನೋಡ್ಯಾನ ಇಸೆಯಲ್ಲ
ಯಾರ್ಯಾದರಿ?
ಅಣ್ಣ ಘಾತಾಯ್ತು ಅಂದಾನರಿ. ಏ ನಾನೇ ಕೊಟ್ಟಿದ ವಿಷ ಅಣ್ಣನ ಜೀವ ಹೊಡಿತು ನಾ ಹ್ಯಾಂಗ ಇರಲಿ ಅಂದರಿ. ಅದೇ ವಿಷ ತಮ್ಮಿಟ್ಟು ಉಂಡಾನರಿ. ನಾನೇ ಕೊಟ್ಟಿದ ವಿಷ ಮಕ್ಕಳ ಜೀವ ಹೊಡಿತು ನಾ ಹ್ಯಾಂಗ
ಇರಲಿ ಅಂದರಿ.
ಅದೇ ವಿಷ ಕಾಕ ಇಟ್ಟು ಉಂಡಾನರಿ.
ಬಿಡುವುದಿಲ್ಲ ಹೋಗುತ್ತಾರಿ ಆಗುದು ನಮ್ಮ ಜಾತಿ. ನೂರ ವರುಷ ಇದ್ರ ಅಣ್ಣ ತಮ್ಮರು ಆಗಲು ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ. ನೂರ ವರುಷ ಇದ್ರ ಅಣ್ಣ ತಮ್ಮರು ಆಗುದು ಒಂದಿನ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ.
ಜಲಪುರದಾಗ ಬಾಗೋಡಿ ಸಿದ್ಧ ಬಂದು ಕುಂತನ ಗತಿ
ಗತಿಗೆ ಏರಿ.
ಮುತ್ಯನ ಪೌಳ್ಯಾಗ ಮುತ್ಯನ ಪೌಳ್ಯಾಗ ಉಂಡು
ಉಂಡು ಉರುಳಾಡಿ ಹೋಗ ಹೋಗ್ತದ ಕಿರಿಕಿರಿ.
ಏ ಬತ್ತಿನ ಏ ಬತ್ತಿನ ಡೋಬಳು ಬಂಡಾರ ಹಚ್ಚುಗೋರು
ಗತಿಗೆ ಹಡಿ ಊರಿ
ವಿಷಯನ್ನ ಹಾರ್ತಲ
ಸಕ್ಕರಿ.
ಏ ಸಿಂದಿಗೆ ಏ ಸಿಂದಿಗೆ ಭೂತಾಳಿ ಸಣ್ಣದ ಶರಣೋಗ ಸಮಾಜ ಆಗ್ಯಾನರಿ. ಉಂಡು ನಾಡ ಮೇಲ ದರ್ಶನರಿ. ಏ ಸಿಂದಿಗೆ ಭೂತಾಳಿ ಸಣ್ಣದ ಶರಣೋಗ
ಮಗ
ಉಂಡು ನಾಡ ಮೇಲ ದರ್ಶನರಿ.
ಸಾವಿರ ವರ್ಷ ಸಾವ ಬಿಡುವುದಿಲ್ಲ ಹೋಗುದು ಪ್ರಾಣ ಹಾರಿ, ಮನಗೊಮ್ಮೆ ಆಗುದು ನಮ್ಮ ಜಾತಿ. ಸಾವಿರ ವರ್ಷ ಇದ್ರ ಅಣ್ಣ ತಮ್ಮರು ಆಗಲು ಒಂದಿನ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ. ನೂರ ವರ್ಷ ಇದ್ರ ಅಣ್ಣ ತಮ್ಮರು ಆಗಲು ಒಂದಿನ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ.
ಏ ಅಫಜಲ್ಪುರ
ಯಾವರ?
ಏ ಚಮನೆವಾಡಿ ಊರಾಗ ಬೀರಣ್ಣ ಮುತ್ಯ ಒಂದು
ಕುಂತನ ಗತಿಗೆ ಏರಿ.
ಮುತ್ಯನ ಮುತ್ಯನ ಪೌಳ್ಯಾಗ ಉಂಡು
ಉಳ್ಳಾಡಿ ಹೋಗ ಹೋಗ್ತಾನ ಕಿರಿಕಿರಿ.
ಏ ಭಕ್ತಿಲ ತಮ್ಮ ತಮ್ಮ ಏ ಭಕ್ತಿಲ ಡೊಳ್ಳು ಬಂಡಾರ ಹಚ್ಚುವ ಅತ್ತಿಗೆ ಹಣ್ಣಿ ಊರಿ ಎಲ್ಲ ಹಾಕ್ತಾರ ಸಕ್ಕರಿ. ತಮ್ಮ ಏ ಸಿಂದಿಗೆ ಮೂತಾಳಿ ಸಣ್ಣದ ಶರಣೋಗ ಶಿಶುಮಗ ಆಗ್ಯಾನರಿ.
ಪುಣ್ಣೋ ನಾಡದ
ಸಿಂದಿಗೆ
ಮೂತಾಳಿ ಸೊನ್ನದ ಶರಣೋಗ ಶಿಶುಮಗ ಆಗ್ಯಾನರಿ. ಪುಣ್ಣೋ ನಾಡದ ಮೆರಸ್ಯಾನರಿ.
ಜಗದಮ್ಮ ನಿನ್ನ ಮೈನ ಬಾಟದಮ್ಮ, ತಾಯಿ ನಿನ್ನ ಮೈನ ಬಾಟದಮ್ಮ. ನಾನೇ ಅಂದವರು ಗರ್ವ ಮುರದು ನೀ ಸೀರೆ ಉಡಸಿದಮ್ಮ, ಕೈಗೆ ಬಳಿಯ ತೊಡಸಿದಮ್ಮ. ಅಂದವರು ಗರ್ವ ಮುರದು ನೀ ಸೀರೆ ಉಡಸಿದಮ್ಮ, ಕೈಗೆ ಬಳಿಯ ತೊಡಸಿದಮ್ಮ.